ಈ ಚಿತ್ರವು ಸಂಪೂರ್ಣವಾಗಿ ಕಾಲ್ಪನಿಕ ಮರುಸೃಷ್ಟಿಯಾಗಿದ್ದು ಕೇವಲ ಮನರಂಜನೆಯ ಉದ್ದೇಶಕ್ಕಾಗಿ ಮಾತ್ರ ನಿರ್ಮಿಸಲಾಗಿದೆ. ಈ ಚಿತ್ರದಲ್ಲಿನ ಪಾತ್ರಗಳು, ಸನ್ನಿವೇಶಗಳು ಮತ್ತು ಸಂಭಾಷಣೆಗಳು ಯಾವುದೇ ವ್ಯಕ್ತಿಗಾಗಲಿ, ಯಾವುದೇ ಸಮುದಾಯಕ್ಕಾಗಲಿ, ಯಾವುದೇ ಸರ್ಕಾರಕ್ಕಾಗಲಿ ಸಂಬಂಧಿಸಿರುವುದಿಲ್ಲ. ಯಾರಿಗಾದರೂ ನೋವುಂಟು ಮಾಡುವ ಅಥವಾ ಯಾವುದೇ ಘಟನೆಗಳನ್ನು ವೈಭವೀಕರಿಸುವ ಉದ್ದೇಶ ಚಿತ್ರತಂಡಕ್ಕಿಲ್ಲ. ನನ್ನ ಪ್ರೀತಿಯ ಎಲ್ಲ ಗೌರವಾನ್ವಿತ ಗುರು ಹಿರಿಯರಿಗೆ ನಮಸ್ಕಾರಗಳು. ಕಲೆ ಎಂಬುದು ಒಂದು ತಪಸ್ಸು. ಆ ತಪಸ್ಸಿಗೆ ಬೆನ್ನೆಲುಬಾಗಿ ನಿಲ್ಲುವವರೇ ನೀವೆಲ್ಲ ಮಹಾಜನತೆ. ಇಂದು ನಮ್ಮ ಮತ್ತೆ ಬಂದ ವೀರಪ್ಪನ್ ಕಿರುಚಿತ್ರ ನಿಮ್ಮ ಮುಂದೆ ಬರಲು ಕಾರಣ ನನ್ನ ಗೌರವಾನ್ವಿತ ಗುರು ಹಿರಿಯರ ಆಶೀರ್ವಾದ ಹಾಗೂ ನನ್ನ ಪ್ರೀತಿಯ ಸ್ನೇಹಿತರ ಅಚಲವಾದ ಬೆಂಬಲ. ನನ್ನಂತಹ ಪುಟ್ಟ ಕಲಾವಿದನ ಮೇಲೆ ಭರವಸೆ ಇಟ್ಟು ನಿಮ್ಮ ತನು ಮನ ಧನದಿಂದ ಈ ಚಿತ್ರಕ್ಕೆ ಜೀವ ತುಂಬಿದ ಪ್ರತಿಯೊಬ್ಬರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು. ಈ ನಿಮ್ಮ ಪ್ರೋತ್ಸಾಹವೇ ನನ್ನ ಮುಂದಿನ ಹಾದಿಗೆ ಸ್ಫೂರ್ತಿ. ಈಗ ನಿಮ್ಮ ಮುಂದೆ ಅನಾವರಣಗೊಳ್ಳುತ್ತಿದೆ ಒಂದು ರೋಚಕ ಕತೆ. ನೋಡಿ, ಹರಸಿ, ಆಶೀರ್ವದಿಸಿ. ಕಲೆಗೆ ಸಾವಿಲ್ಲ, ನಿಮ್ಮ ಪ್ರೋತ್ಸಾಹಕ್ಕೆ ಕೊನೆಯಿಲ್ಲ.
ಬಂದ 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 ಮತ್ತೆ ಬಂದ ವೀರಪ್ಪ, ಬಂದ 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 ಮತ್ತೆ ಬಂದ ವೀರಪ್ಪ, ಬಂದ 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 ಮತ್ತೆ ಬಂದ ವೀರಪ್ಪ, ಬಂದ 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 ಮತ್ತೆ ಬಂದ ವೀರಪ್ಪ, ಬಂದ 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 ಮತ್ತೆ ಬಂದ ವೀರಪ್ಪ, ಬಂದ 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 ಮತ್ತೆ ಬಂದ ವೀರಪ್ಪ, ವೀರಪ್ಪ. ಬಾ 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 ಬಂದ ಬಂದ.
ಮುತ್ತಲಕ್ಷ್ಮಿ, ಈ ಕಾಡಲ್ಲಿರೋ ಹುಲಿಗಳು, ಜಿಂಕೆಗಳು, ಆನೆ ಎಲ್ಲ ಕಂಡ್ರೆ ನನ್ನ ಭಯ ಪಡ್ತವೆ. ಆದರೆ ಇವತ್ತು ನಿನ್ನ ನೋಡ್ದಾಗ್ನಿಂದ ಯಾಕೋ ನನ್ನ ಮನಸ್ಸೇ ಸರಿ ಇಲ್ಲ. ಹಾಂ, ಆದರೆ ನನ್ನ ಮದುವೆ ಆಯ್ತೀಯಾ? ಹಾಂ.
ನೀವ್ ಯಾರಿಗೂ ಎದುರ್ದೇ ಇರ್ಬೋದು, ಬರೀ ಕತ್ಲಲ್ಲೇ ಜೀವನ ಮಾಡ್ತಾ ಇದ್ದೀರಾ. ಮದ್ದು ಗುಂಡುಗಳ ಶಬ್ದದಲ್ಲಿ ಬದುಕ್ತಾ ಇರೋರು ನೀವು. ಒಂದ್ ಸಾಮಾನ್ಯ ಹೆಣ್ಮಗುವಾಗಿ ನನಗ್ ಭಯ ಆಗದೆ ಇರುತ್ತಾ?
ಆಪರೇಷನ್ ಮಾತ್ರ ಅಲ್ಲ ಇದು, ಇದು ಸರ್ಕಾರದ ಗೌರವದ ಪ್ರಶ್ನೆ ಕಣ್ರಿ ಇದು. ಇಲ್ಲಿರೋ ಪ್ರತಿ ಮರ ಗಿಡಗಳು ಎಲ್ಲರೂ ಕೂಡ ಅವನಿಗೆ ಒಂದು ಇನ್ಫಾರ್ಮೇಶನ್ ಕೆಲಸ ಮಾಡ್ತಾ ಇದೆ ಇಲ್ಲಿ.
ಯಾವುದೇ ಎಂಥ ಚಾಣಾಕ್ಷನೇ ಆಗಿರಲಿ ಸರ್, ಯಾವ ಕಾನೂನಿಗಿಂತ ಯಾರು ದೊಡ್ಡವರೇನಲ್ಲ ಸರ್. ನಾವು ಇದಕ್ಕಾಗಿ ನಾವು ಹೋರಾಟ ಮಾಡಬೇಕು, ಅವ್ರನ್ನ ಅರೆಸ್ಟ್ ಮಾಡಿಸ್ಲೇಬೇಕು ಸರ್.
ಬಂದ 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 ಮತ್ತೆ ಬಂದ.
ಅಣ್ಣೇ ಅಣ್ಣೇ, ಮಗು ಉಸಿರು ನಿಂತೋಗ್ಬಿಟ್ಟದಲ್ಲ ಅಣ್ಣ.
ಅಯ್ಯೋ.
ನಿನ್ನ ಬೇಡಿಕೆ ಏನಿದೆ ಅದನ್ನ ಈಡೇರ್ಸಕ್ಕೆ ನಾನು ಬಂದಿರೋದು, ನಾನು ಅದಕ್ಕೆ ಬಂದಿರೋದು. ಮೊದಲು ನಮ್ಮ ಹಿರಿಯ ಅಧಿಕಾರಿಗಳನ್ನ ಮೊದಲು ಬಿಡುಗಡೆ ಮಾಡು, ಆಮೇಲೆ ನಿನ್ನ ಬೇಡಿಕೆ ಏನನ್ನ ಏನಿದೆ ಅದನ್ನ ಈಡೇರಿಸ್ತೇನೆ.
ಶಕೀಲ್ ಸಾಹೇಬ್ರೆ, ನೀವು ದೊಡ್ಡ ಸಾಹಸ ಮಾಡಿ ನನ್ನ ಕಾಡೊಳಗ್ ಬಂದಿದ್ದೀರಿ. ಆ ನಾನ್ ಹೇಳೋದನ್ನ ಸರಿಯಾಗಿ ಜ್ಞಾಪಕ ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನ ನಾನ್ ಕೇಳ್ದಷ್ಟು ಹಣನ ನೀವು ಕೊಡಬೇಕು. ನಮ್ಮ ಸಹಚರರ ಮೇಲಿರ್ತಕ್ಕಂಥ ಕೇಸ್ಗಳನ್ನ ಮತ್ತೆ ವಾಪಸ್ ತಗೋಬೇಕು. ಹಂಗಾದ್ರೆ ಮಾತ್ರ ನಿಮ್ಮ ಹಿರಿಯ ಅಧಿಕಾರಿಗಳನ್ನೆಲ್ಲ ಒಟ್ಟಿಗೆ ಬಿಡ್ತೀನಿ. ಇದು ನನ್ನ ಶಪಥ.
ಆಗ್ಲಿ, ಮೊದಲು ನಮ್ಮ ಹಿರಿಯ ಅಧಿಕಾರಿಗಳನ್ನ ಮೊದಲು ಬಿಡುಗಡೆ ಮಾಡು.
ಶಕೀಲ್ ಸಾಹೇಬ್ರೆ, ಕಳೆದ ಇಪ್ಪತ್ತು ವರ್ಷಗಳಿಂದ ನೀವು ನನ್ನ ಮೇಲೆ ತೋರಿಸಿರೋ ಪ್ರೀತಿ ಸಾಕು. ನಾನು ಮರಗಳನ್ನ ಕಡ್ದಿರ್ಬೋದು, ಆನೆಗಳನ್ನ ಹೊಡೆದಿರ್ಬೋದು, ಕ್ಷಣ ಮಾತ್ರಕ್ಕೆ ನನ್ನ ಮನಸ್ಸುತ್ವ, ನನ್ನ ಮಾನವೀಯತೆ ಎಲ್ಲನೂ ಕಳ್ಕೊಂಡು ಮನಸ್ಸು ಕಲ್ಲಾಗಿದೆ ಸಾಹೇಬ್ರೇ, ಕಲ್ಲಾಗಿದೆ. ನೀವು ನಾನು ಕೇಳ್ದಷ್ಟು ಹಣ ಮತ್ತು ನನ್ನ ಸಹಚರರ ಕೇಸ್ಗಳನ್ನ ವಾಪಸ್ ಮಾಡ್ತೀನಿ ಅಂದ್ರ ನಾನು ಅರಣ್ಯ ಅಧಿಕಾರಿಗಳನ್ನ ಬಿಡ್ತೀನಿ ಸಾಹೇಬ್ರೆ, ಇಲ್ಲಂದ್ರೆ ನಾನು ಬಿಡಕ್ಕಾಗಲ್ಲ.
ಅಪ್ಪ, ನೀನು ಸರ್ಕಾರಕ್ಕೆ ಶರಣಾಗತಿ ಆಗು, ನಿನಗೆ ನಾನು ಶಿಕ್ಷೆಯನ್ನ ಕಡಿಮೆ ಮಾಡಿಸ್ಕೊಡ್ತೇನೆ.
<laughs> ಶರಣಾಗತಿ ಆಪಾದನೆ ಏನಂತಾನೆ ನನಗೆ ಗೊತ್ತಿಲ್ಲ. ನಾನು ಹುಟ್ಟದ್ದು ಕಾಡಿನಲ್ಲಿ, ಬೆಳೆದದ್ದು ಕಾಡಿನಲ್ಲಿ, ಸಾಯೋದು ಕಾಡಿನಲ್ಲಿ. ನಿಮ್ಮ ಬೂಟ್ ಶಬ್ದಕ್ಕೆ, ನಿಮ್ಮ ಹೆಲಿಕಾಪ್ಟರ್ ಶಬ್ದಕ್ಕೆ ನಾನು ಇದನ್ನಲ್ಲ. ನನ್ನ ಸುತ್ತ ಸಾವಿರಾರು ಕಣ್ಣುಗಳಿದೆ ಸಾಹೇಬ್ರೆ, ಸಾವಿರಾರು ಕಣ್ಣುಗಳಿದೆ.
ವೀರಪ್ಪ, ಎಲ್ಲು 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 ಎಲ್ಲು.
ಓಡ್ಬೇಡ ಓಡ್ಬೇಡ.
ಬಂದ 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 ಮತ್ತೆ ಬಂದ ವೀರಪ್ಪ, ಬಂದ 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 ಮತ್ತೆ ಬಂದ ವೀರಪ್ಪ, ಬಂದ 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 ಮತ್ತೆ ಬಂದ ವೀರಪ್ಪ.
ನಿನ್ನ ಈ ಕಾಡಿನಲ್ಲಿ ಮೂವತ್ತು ಸುದೀರ್ಘವಾದ ಮೂವತ್ತು ವರ್ಷಗಳ ಓಡಾಡಿರೋದು ಮುಗಿ ಇಲ್ಲಿಗೆ ಮುಗೀತು. ನಿನ್ ಕಾನೂನು ಚೌಕಟ್ಟಿನಲ್ಲಿ ನನಗೆ ಒಂದು ಶರಣಾಗತಿ ಆದ್ರೆ ಸರಿ, ಇಲ್ಲ ಈ ಕಾಡಿನಲ್ಲಿ ನಿನಗೆ ಉಳಿಗಾಲ ಇಲ್ಲ. ನಿನ್ಗೆ ಹಿಡ್ದೇ ಹಿಡಿತೀನಿ. ಇವತ್ತು ನೀನ್ ಬಂದು ನನಗೆ ಶರಣಾಗತಿ ಆಗ್ಲೇಬೇಕು. ಇಷ್ಟ ದಿನ ಯಾರು ಬಂದ್ರು ಗೊತ್ತಿಲ್ಲ, ನೀನು ಶರಣಾಗತಿ ಆಗ್ಲೇಬೇಕು.
ಸಾಹೇಬ್ರೆ, ಈ ಕಾಡಿನೊಳಕ ನನ್ನ ಹಿಡಿಯಕ ಸಾವಿರಾರು ಜನ ಬಂದ್ರು, ಸಾವಿರಾರು ಜನ ಹೋದ್ರು. ಆದ್ರೆ ಕಾಡಿನಲ್ಲಿ ನನ್ನನ್ನು ಹಿಡಿಬೇಕು ಅಂತ ಬಂದಿದ್ದೀರಿ. ಈ ತಾಳ್ಮೆಕನ್ನ ಈ ತಾಳ್ಮೆನ ಮೆಚ್ಚಬೇಕಾದ್ದೆ ಸಾಹೇಬ್ರೆ, ಮೆಚ್ಚಬೇಕಾದ್ದೆ.
ನೀವು ಕಾನೂನು ಚೌಕಟ್ಟಿನಲ್ಲಿ ವೀರಪ್ಪನ್ ಬಂದು ಶರಣಾಗತಿ ಆದ್ರೆ ಸರಿ, ನೀವು ಶರಣಾಗತಿ ಆದ್ರೆ ನಿಮ್ಗೆ ಕಾನೂನು ಚೌಕಟ್ಟಿನಲ್ಲಿ ನಿಮ್ಗೆ ಏನ್ ಬೇಕು ಮಾಡ್ಕೊಡ್ತೀವಿ. ನೀವು ಬಂದು ಸರೆಂಡರ್ ಆಗಿ ಇವಾಗ.
ಸರ್ ಖಂಡಿತ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಇರೋ ಅಧಿಕಾರಿಗಳೆಲ್ಲ ಊಟ ನಿದ್ರೆ ಎಲ್ಲ ಬಿಟ್ಟು ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ ಸರ್.
Good Ashok, good. ಟೈಗರ್ನ ಹೆಸರು ತಕ್ಕಂಗೆ ಪರಾಕ್ರಮವಾದಂತಹ ಪ್ಲಾನಿಂಗ್ ಮಾಡ್ತೀರಿ ಕಣ್ರಿ ನೀವು.
ಏ ಮಾರಿ, ನಿಮ್ಮ ಅಣ್ಣನಿಗೆ ಹೇಳು, ನೀನು ಕಾಡನ್ನೆಲ್ಲ ನಾಶ ಮಾಡ್ತಾ ಇದ್ದಾನೆ, ಕಾಡಿಗೆಲ್ಲ ಹೋಗ್ಬೇಡ ಅಂತಂದ್ರೆ ಪ್ರಾಣಿಗಳು ಸಾಯ್ತಾನೆ, ಎಲ್ಲ ವನ್ಯಜೀವಿಗಳನ್ನೆಲ್ಲ ಕೊಲೆ ಮಾಡ್ತಾ ಇದ್ದಾನೆ. ನಿಮ್ಮ ಅಣ್ಣನಿಗೆ ಹೇಳು, ಸರ್ಕಾರದಲ್ಲಿ ನಾನು ಮಟ್ಟದಲ್ಲಿ ಮಾತಾಡಿ ಅವ್ರಿಗೆ ಶಿಕ್ಷೆ ಕಮ್ಮಿ ಆಗಂಗೆ ಹೇಳ್ತೀನಿ ನಿಮ್ಮ ಅಣ್ಣನಿಗೆ. ಅದನ್ನು ನೀನು ತಿಳಿಸು ಅವ್ರಿಗೆ. ಇಲ್ಲದೆ ಇಲ್ಲದೆ ಹೋದ್ರೆ ನೀವು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನಾವೇನು ಹೇಳೋಕ್ಕಾಗಲ್ಲ. ನೀವು ನಾಶ ಮಾಡ್ತಾ ಇದ್ದೀರಿ ಕಾಡನ್ನೆಲ್ಲ ಸೇರ್ಕೊಂಡು, ನಿಮ್ಮ ಇಷ್ಟ ಬಂದಂಗೆ.
ಬಂದ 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 ಮತ್ತೆ ಬಂದ ವೀರಪ್ಪ ಬಂದ ಬಂದ ಬಂದ.
ಏನು ಮತ್ತೆ ಬಂದ ವೀರಪ್ಪನ್ ಎಂಬ ಕಿರುಚಿತ್ರವನ್ನ ವಿಭಿನ್ನ ರೀತಿಯಲ್ಲಿ ತೋರಿಸುವಂತ ಪ್ರಯತ್ನವನ್ನ ಮಿಮಿಕ್ರಿ ರಾಜ್ ಅವರು ಅವರ ಕತೆ, ಚಿತ್ರಕಥೆ ಮತ್ತೆ ಸಾಹಿತ್ಯ ಮತ್ತೆ ನಿರ್ದೇಶನದಲ್ಲಿ ಮೂಡಿ ಬರ್ತಕ್ಕಂಥ ಈ ಒಂದು ಕಿರುಚಿತ್ರದಲ್ಲಿ ಏನು ತೊಂಬತ್ಮೂರರಿಂದ ಎರಡ್ ಸಾವಿರದ ನಾಲ್ಕರವರೆಗೆ ಕಾಡುಗಳ್ಳನಾಗಿ, ದಂತಚೋರನಾಗಿ ಮತ್ತೆ ಕೊಲೆ ಪಾತಕಿಯಾಗಿ ಬೆಳೆದಂತಹ ವೀರಪ್ಪನ್ ಅನಂತರ ತಮಿಳುನಾಡಿನ ಮತ್ತೆ ಕರ್ನಾಟಕದ ರಾಜ್ಯದ ಸಿಂಹ ಸ್ವಪ್ನವಾಗಿ ಕಾಡಿದಂತಹ ವೀರಪ್ಪನ್ ಒಂದು ಜೀವನ ಚರಿತ್ರೆ, ಒಂದು ರೋಚಕತೆಯನ್ನ ನಾವೆಲ್ಲ ನೋಡಿದೀವಿ. ಇಂತಹ ವೀರಪ್ಪನ್ ಚಿತ್ರವನ್ನ ಅವನು ಹದಿನೆಂಟನೇ ವರ್ಷಕ್ಕೆ ಕಾಡುಗಳನ್ನಾಗಿ ಅಕ್ರಮ ಬೇಟೆಯ ಮುಖಾಂತರ ಶುರುವಾದಂತಹ ಅವನ ಒಂದು ಜರ್ನಿ, ಅನಂತರ ಶ್ರೀಗಂಧ ಕಳುವು ಮತ್ತೆ ದ ದಂತ ಮಾರಾಟ, ಈ ರೀತಿಯ ಅಕ್ರಮ ಚಟುವಟಿಕೆಗಳಲ್ಲಿ ಕಾಡು ಹಣಕ್ಕೆ ಕಾರಣ ಆದಂಥವನು. ಇಂತಹ ವೀರಪ್ಪನ್ಗೆ ಒಂದು ಉಗ್ರಗಾಮಿ ಸಂಘಟನೆಯ ಸಹ ಸಂಪರ್ಕ ಸಿಕ್ಕಿ ಆ ಮುಖಾಂತರ ಹೊಸ ಶಸ್ತ್ರಾಸ್ತ್ರಗಳ ಸಪ್ಲೈ ಆದ ನಂತರ ಅವನು ಕೊಲಪಾತಕಿ ಆದದನ್ನ ಅನೇಕ ಅಧಿಕಾರಿ ವರ್ಗವನ್ನ ಕೊಲೆ ಮಾಡಿದಂಥದ್ದನ್ನ ನಾವು ನೋಡಿದ್ದೀವಿ. ಅನಂತರ ಎಚ್ ನಾಗಪ್ಪ ಅವರ ಅಪಹರಣ ಆಯಿತು, ಮತ್ತೆ ಡಾಕ್ಟರ್ ರಾಜ್ಕುಮಾರ್ ಅವರ ಅಪಹರಣ ಆಯಿತು, ನಂತರ ಉಪಾರ್ ಸೇನಾನಿ ಅವರ ಅಪಹರಣ ಆಯಿತು. ಇಂತಹ ಮಹಾನ್ ಸಾಧಕರನ್ನ ಆ ಒಂದು ಇದು ಮಾಡೋ ಮುಖಾಂತರ, ಅವನ್ನ ಅಪಹರಿಸೋ ಮುಖಾಂತರ ಆ ಬ್ಲ್ಯಾಕ್ ಮೇಲ್ ಮಾಡುವಂತಹ, ಸರ್ಕಾರಕ್ಕೆ ಒತ್ತಡವನ್ನು ತರುವಂತಹ ಈ ಒಂದು ಜೀವನ ಚರಿತ್ರೆಯನ್ನ Mimicry Raj G P T ಅವರು ಇವತ್ತು ಹೊಸ ಆಯಾಮದಲ್ಲಿ, ಅಂದ್ರೆ ವೀರಪ್ಪನನ್ನ ಎರಡು ರಾಜ್ಯಗಳು ಸೇರಿ ಆಪರೇಷನ್ ಮುಖಾಂತರ ಆ ಕೊಲೆ ಆದಂತನ್ನ ನಾವು ನೋಡಿದೀವಿ. ಆದ್ರೆ ಮಿಮಿಕ್ರಿ ರಾಜ್ ಅವರು ಹೊಸ ಪ್ರಯತ್ನವನ್ನ ಮಾಡಿದ್ದಾರೆ. ರಾಜ್ಕುಮಾರ್ ಮತ್ತೆ ಕೃಪಾಕರ್ ಸೇನಾನಿಯವರ ಸಂಪರ್ಕದಿಂದ ಆತನ ಜೀವನದಲ್ಲಿ ಬದಲಾದಂತಹ ಆ ವಾತಾವರಣವನ್ನ ತೋರಿಸಿ ಆ ಮುಖಾಂತರ ಅವನನ್ನ ಒಬ್ಬ ಅವನ ವನವಾಸದಿಂದ ಒಂದು ನಾಡಿಗೆ ಬಂದು ಮತ್ತೆ ಸರ್ಕಾರದ ಒಂದು ಏನು ನಿಯಮಗಳಿದೆ ಅದಕ್ಕೆ ಕಾನೂನು ಕಟ್ಟಳೆಗಳನ್ನು ಎದುರಿಸಿ ಇವತ್ತು ಬಿಡುಗಡೆಯ ಮುಖಾಂತರ ಸಮಾಜ ಸೇವೆಗೆ ತೆರೆದುಕೊಂಡಂತನ್ನ ನಾ ಅವರು ತೋರಿಸುವಂತ ಪ್ರಯತ್ನವನ್ನ ಮಾಡಿದರೆ ಅದು ಒಂದು ಪಾಸಿಟಿವ್ ಥಿಂಕಿಂಗ್, ಸಕಾರಾತ್ಮಕವಾದಂಥದ್ದು. ಅವನು ಬದುಕಿದ್ರೆ ಏನಾಗ್ತಿದೆ ಅಂತಕ್ಕಂಥ ಒಂದು ಕಥಾ ಆಯಾಮವನ್ನ ಇಟ್ಕೊಂಡು ಮಾಡಿರ್ತಕ್ಕಂಥದ್ದು. ಈ ಒಂದು ಇದರಲ್ಲಿ ರಾಜು ಹೊಸಮಾನೆ ಅವರ ಛಾಯಾಗ್ರಹಣ ಮತ್ತೆ ಅವರ ಗೆಳೆಯರಾದಂತಹ ಹಲವಾರು ತಂಡದ ಚಿತ್ರತಂಡದ ಹಲವಾರು ಗೆಳೆಯರು ತಾರಾಂಗಣದಲ್ಲಿದ್ದಾರೆ. ಮನೋಜ್ಞವಾಗಿ ಅಭಿನಯ ಮಾಡುವ ಮುಖಾಂತರ ಈ ಒಂದು ಚಿ ಕಥೆಗೆ ಹೊಸ ಆಯಾಮವನ್ನು ನೀಡಿ ಆ ಒಂದು ವೀರಪ್ಪನ ಒಂದು ಮತ್ತೆ ಭಿನ್ನವಾದ ಮುಖವನ್ನು ತೋರಿಸುವಂತ ಪ್ರಯತ್ನದಲ್ಲಿ ಇದ್ದಾರೆ. ಅವರಿಗೆ ಈ ಸಂದರ್ಭದ ಶುಭಾಶಯಗಳನ್ನು ತಿಳಿಸ್ತೀನಿ.